ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಮಂಡ್ಯದಲ್ಲಿ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಪ್ರೆಸ್ನವರು ಕುಮಾರಸ್ವಾಮಿ ಅವ್ರ ಬಗ್ಗೆ ಕೇಳ್ತಾರೆ, ಕುಮಾರಣ್ಣವ್ರ ಬಗ್ಗೆ ಕೇಳ್ತಾರೆ, ಕೇಂದ್ರದ ಸಚಿವ ಮಂತ್ರಿಗಳು ಕುಮಾರಣ್ಣವ್ರ ಬಗ್ಗೆ ಅದು ಏನೋ ಕೇಳ್ತಾರೆ. ಅದಕ್ಕೆ ನಮ್ಮ ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿಗಳು ಅವ್ರಿಗೆ ಆನ್ಸರ್ ಮಾಡ್ತಾರೆ. ಯಾವ ಯಾವ ರೀತಿ ಆನ್ಸರ್ ಮಾಡ್ತಾರೆ ಅಂದರೆ, ಈ ಕೆಲವ್ರಿಗೆ ಅಧಿಕಾರ ಅಧಿಕಾರ ಎಂಬ ಮದ ಒಂದು ಪಿತ್ತಿಗೆ ನೆತ್ತಿಗೇರ್ದಾಗ ಮಾತಾಡ್ತಾರಲ್ಲ, ಸೇಮ್ ಅದೇ ಥರನೇ ಮಾತಾಡೋದು. ಇದು ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಮುಖ್ಯಮಂತ್ರಿಗಳಿಗೂ ಶಾಶ್ವತವಲ್ಲ, ಯಾವುದೇ ರಾಜಕಾರಣಿಗೂ ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಇವತ್ತು ಪ್ರೆಸ್ ಮೀಟ್ ಕೇಳ ಕೇಳ್ತಾರೆ ಪ್ರೆಸ್ನವರು, ಅದಕ್ಕೆ ಅದಕ್ಕೆ ಉತ್ತರ ಹೇಳ್ಬೇಕು. ಅವರು ಮುಖ್ಯಮಂತ್ರಿ ಆದವರು ಅವ್ರ ಘನತೆ ಗೌರವ ಉಳಿಸ್ಕೋಬೇಕು. ಆದರೆ ಈ ರೀತಿ ದುರಹಂಕಾರದಲ್ಲಿ ಮಾತಾಡೋದು, ಅಹಂಕಾರದಲ್ಲಿ ಮಾತಾಡೋದು ಅದು ಒಳ್ಳೇದಲ್ಲ, ಅವ್ರಿಗೆ ಒಳ್ಳೇದಲ್ಲ. ಅದು ಗೌರವ ಕೊಟ್ಟು ಗೌರವ ತಗೋಬೇಕದು. ಯಾಕಂದರೆ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲೇ ಬೇಕಾದಷ್ಟು ಜನಗಳನ್ನು ನೋಡಿದ್ದೀವಿ, ಎಷ್ಟು ಅದ್ಭುತವಾದ ಗೌರವ ಕೊಡ್ತಾರೆ, ಎಷ್ಟು ಅದ್ಭುತವಾದ ಗೌರವದಿಂದ ಮಾತಾಡ್ತಾರೆ. ಆದರೆ ಇದು ಇದು ಒಂಥರ ಅತಿರೇಕ ಇದು. ಯಾಕಂದರೆ ಅಧಿಕಾರ ಅಧಿಕಾರ ಇದ್ದಾಗ ಏನು ಬೇಕಾದ್ರೂ ಮಾತಾಡ್ಬೋದು ಅಂತಂದೇಳಿ ಮಾತಾಡ್ತಾ ಇದ್ದಾರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಮುಖ್ಯಮಂತ್ರಿಗಳು ನಿಮಗೂ ಶಾಶ್ವತವಲ್ಲ, ಈ ಕಡೆ ಕುಮಾರಣ್ಣವ್ರಿಗೂ ಶಾಶ್ವತವಲ್ಲವಲ್ಲ. ಅವ್ರಿಗೂ ಎರಡು ಕೊಂಬಂದಿಲ್ಲ, ನಿಮಗೂ ಎರಡು ಕೊಂಬಂದಿಲ್ಲ. ಅಲ್ಲ, ಗೌರವದಿಂದ ಮಾತಾಡಿದ್ರೆ ಏನು ಗಂಟು ಹೋಗುತ್ತೆ ಅಂತ, ಏನಾದ್ರು ಗಂಟು ಹೋಗುತ್ತಾ? ಅವ್ರು ಕೇಳ್ತಾರೆ, ಏನು ಮಾಡಿದ್ದಾರೆ, ಏನ್ರಿ ಮಾಡಿದ್ದಾರೆ ಮುಖ ಅವರು, ಅವನೇನ್ರಿ ಮಾಡಿದಾನೆ ಅವನು? ಅಲ್ಲ ರೀ, ಇದು ಒಳ್ಳೇದೇ ಇದು ಮಾತಾಡೋದು, ಇದಕ್ಕೆ ಇದಕ್ಕೆ ಯಾರಾದರೂ ಒಳ್ಳೇದಂತಾರ? ಗೌರವ ಕೊಟ್ಟು ಗೌರವ ತಗೊಳ್ ಕಲ್ತ್ಕೊಳ್ರಿ ಮುಖ್ಯಮಂತ್ರಿಗಳೇ. ಯಾರೇನು ಮಾಡಿದಾರೆ ಜನಗಳಿಗೆ ಗೊತ್ತಿದೆ, ನೀವೇನು ಮಾಡಿದಿರಾ ನಿಮ್ಮ ಜನಗಳಿಗೆ ಗೊತ್ತಿದೆ, ಅವ್ರೇನು ಮಾಡಿದ್ದಾರೆ ಅವ್ರ ಜನಗಳಿಗೆ ಗೊತ್ತಿದೆ. ಲಾಟ್ರಿ ಬಂದ್ ಮಾಡಿದ್ದಾರೆ, ಸರಾಯಿ ನಿಷೇಧ ಮಾಡಿದ್ದಾರೆ, ರೈತರು ಸಾಲ ಮನ್ನಾ ಮಾಡಿದ್ದಾರೆ, ಇನ್ನೂ ಬೇಕಾದಷ್ಟು ಮಾಡಿದ್ದಾರೆ. ನೀವು ಐದು ಗ್ಯಾರಂಟಿ ಮಾಡಿ ಐದು ಗ್ಯಾರಂಟಿನೂ ಸರಿಯಾಗಿ ನೆಟ್ಟು ಕೊಡ್ತಾ ಇಲ್ಲ. ಆ ನಿಮ್ದು ಹೇಳಿ ಕರೆಕ್ಟಾಗಿ, ನಿಮ್ದು ಹೇಳಿ. ಅವ್ರ ಅಧಿಕಾರ ನಿಮ್ಮಷ್ಟು ಆಳೇ ಇಲ್ಲ. ಅವರು ಬರೀ ಹದಿನಾಲ್ಕು ಹದಿನಾಲ್ಕು ತಿಂಗಳು ಅಷ್ಟೇ, ಇಪ್ಪತ್ತು ತಿಂಗಳು, ಇದು ಒಂದು ಹದಿನಾಲ್ಕು ತಿಂಗಳು ಗೊತ್ತಾಯ್ತಾ ಅಷ್ಟೇ. ಅವರು ಐದು ವರ್ಷ ಏನೋ ನಿಮಗೆ ಕೊಟ್ಟಂಗೆ ಏನಾರು ಐದು ವರ್ಷ ಕೊಟ್ಬಿಟ್ರೆ ಅವರಿಗೆ ಅದು ಕರ್ನಾಟಕದ ಕಥೆನೇ ಬೇರೆ ಆಗುತ್ತೆ. ಆದರೆ ಜನಗಳಿಗೆ ಬೇಕಾಗಿಲ್ಲ ಅದು, ಅದಕ್ಕೋಸ್ಕರ ನಿಮಗೆ ಕೊಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಹಿಂಗೆ ನಮ್ಮ ಕರ್ನಾಟಕದ ಜನ ನೂರ ಇಪ್ಪತ್ತೆಂಟು ಜಾತಿಗಳು, ಸೀಮೆಗಿಲ್ದಿರೋ ಜಾತಿಗಳು ನಮ್ಮ ಕರ್ನಾಟಕದಲ್ಲೇ ಇರೋವು, ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳು ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ. ಅಷ್ಟೊಂದು ಜಾತಿಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ, ಅಷ್ಟೊಂದು ನಾಯಕರುಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ನಿಮಗೆ ಮತ್ತು ಅದು ಯಾರು ಇನ್ನೊಬ್ಬರು ಆ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರಿಗೂ ಹಂಗೆ ಮಾತಾಡ್ತೀರಿ, ಅವ್ರಿಗೂ ಏಕವಚನದಲ್ಲೇ ಮಾತಾಡ್ತೀರಿ. ರಾಷ್ಟ್ರಪತಿಗಳು ಅವ್ರಿಗೂ ಅವ್ರಿಗೂ ಯೋಚ ಏಕವಚನದಲ್ಲೇ ಮಾತಾಡ್ತೀರಿ. ಆಮೇಲೆ ಹೇಳ್ತೀರಿ ಅವನು ರೈತನ ಮಗ, ಆ ರೈತನ ಮಗನ ಮಗ ಅಲ್ಲ ರೀ, ಅವ್ರೇನಾರು ಹಣೆ ಮೇಲೆ ಬೋರ್ಡ್ ಹಾಕೊಂಡವ್ರ, ನಾನು ರೈತನ ಮಗ ನಾನು ರೈತನ ಮಗ ಅಂತಂದೇಳಿ, ಆ ಎಲ್ಲಾದ್ರೂ ಹೇಳ್ಕೊಂಬಂದವ್ರ ನಾನು ರೈತನ ಮಗ ನಾನು ರೈತನ ಮಗ ಅಂತಂದೇಳಿ? ಅವರ ಜನರ ಕೊಟ್ಟಿರ್ತಕ್ಕಂಥ, ಅವ್ರ ಅಭಿಮಾನಿಗಳು ಕೊಟ್ಟಿರ್ತಕ್ಕಂಥ ಬಿರುದು ಅದು, ರೈತನ ಮಗ ರೈತನ ಮಕ್ಕಳು ಅಂತ. ಇವಾಗ ನೀವು ನಿಮ್ಮ ಅಭಿಮಾನಿಗಳು ಅಹಿಂದ ನಾಯಕ ಅಹಿಂದ ನಾಯಕ ಅನ್ಕೊಂಡ್ ಬರ್ತಾ ಇದ್ದಾರೆ. ಹಂಗಾರೆ ನೀವು ಹೇಳ್ಕೊಂಬರ್ತಾ ಇದ್ದೀರಾ ನಾನು ಅಹಿಂದ ನಾಯಕ, ಹಣೆ ಮೇಲೆ ಬೋರ್ಡ್ ಹಾಕೊಂಡಿದ್ದಾರೆ ನೀವು? ಇಲ್ವಲ್ವಾ? ಅವರವ್ರ ಅಭಿಮಾನಿಗಳು ಅವ್ರವ್ರ ಪ್ರೀತಿಯಿಂದ ನಿಮ್ಮನ್ನ ಅಹಿಂದ ನಾಯಕ ಅಂತ ಕರೀತಾರೆ, ದಲಿತ ನಾಯಕ ಅಂತ ಕರೀತಾರೆ. ಕುಮಾರಸ್ವಾಮಿ ಅವ್ರನ್ನ ಹಂಗೆ, ದೇವೇಗೌಡ್ರನ್ನ ಹಂಗೆ, ಮಣ್ಣಿನ ಮಕ್ಕಳು ಮಣ್ಣಿನ ಮಕ್ಕಳು ಅಂತ ಕರೀತಾರೆ. ಏನು ತಪ್ಪಾಗಿದೆ? ಅದರಲ್ಲಿ ಏನೋ ಮಿಸ್ಟೇಕ್ ಇದೆಯಾ? ನಿಮ್ಗೆ ಯಾರು ಅಡ್ಡಿಪಡಿಸಿದಾರಾ? ಯಾಕೆ ಈ ರೀತಿ ಜನಗಳಲ್ಲಿ ಗೊಂದಲ ಮೂಡಿ ಏನು ಅವ್ರು ಏನೂ ಮಾಡಿಲ್ಲ ಅಂತ ನಿಮಗೆ ಓಟ್ ಹಾಕಿದಾರಲ್ವಾ? ನೀವೇನಾರ ಮಾಡಿ, ನೀವು ಮುಖ್ಯಮಂತ್ರಿಗಳಾಗಿದ್ದೀರಲ್ವಾ, ಏನಾರ ಮಾಡ್ಬೋದಲ್ವಾ? ಅವ್ರಿಗಿಂತ ಭಯಂಕರವಾದ ಕೆಲಸಗಳನ್ನ ಮಾಡ್ಬೋದಲ್ವಾ? ಮಾಡೋಕ್ಕಾಯ್ತಾ ಇಲ್ಲ. ಮಾಡಕ್ಕೆ ಬಂದಿರ್ತಾನೆ ನಿಮಗೆ, ಮಾಡಕ್ಕೆ ಬಂದಿರ್ತಾನೆ ನಿಮಗೆ. ಏನು ಮಾಡಿದ್ದೀರಾ? ಓಲಿ ಮಂಡ್ಯಗಂತೂ ಏನು ಮಾಡಿಲ್ಲ ನೀವು. ಮೈಸೂರಿಗೆ ಏನ್ರಿ ಮಾಡಿದ್ದೀರಾ? ಮೈಸೂರಲ್ಲಿ ಎಷ್ಟು ರೋಡ್ಗಳು ಇನ್ನ ಮೈಸೂರು ಅದು ಮುಖ್ಯಮಂತ್ರಿಗಳ ತವರ ಜಿಲ್ಲೆ ಅಂದ್ರೆ ಹೆಂಗಿರ್ಬೇಕ್ರಿ? ಯಾವ ರೀತಿ ಇರಬೇಕು ಮುಖ್ಯಮಂತ್ರಿಗಳ ಜಿಲ್ಲೆ ಅಂದರೆ? ಆ ಅವು ಪ್ರತಾಪ್ ಸಿಂಹ ಅವರು ಬಿ ಜೆ ಪಿ ಇದ್ರದ್ದಾಗ ಓಡಾಡಿ ಅಷ್ಟೊಂದು ಕಷ್ಟ ಬಿದ್ದು ಓಡಾಡಿ ಆ ರೋಡ್ ಮಾಡಿಸಿದ್ರು. ಆ ಅದಕ್ಕೂ ಸಾವಿರಾರು ತಲೆಯೆಲ್ಲ ಮಾತಾಡಿದ್ರಿ. ಪಾಪ ಅವಯ್ಯ ರೋಡ್ ಮಾಡಿಸಿದ, ಅದೇ ಪಕ್ಷದಲ್ಲೇ ಇವತ್ತು ಅವರಿಗೆ ಬೆಲೆ ಇಲ್ದಂಗೆ ಮಾಡಾಕಿದ್ರು. ಈ ರೀತಿ ಬಿ ಜೆ ಪಿ ಪಕ್ಷದ ಕತೆ ಏನು ಮಾಡೋಕ್ಕಾಗಲ್ಲ. ಗೌರವ ಕೊಟ್ಟು ಗೌರವ ಕೊಟ್ಟು ಗೌರವ ಕೊಟ್ಟು ಗೌರವ ತಗೊಂಡ್ರೆ ನಿಮಗೆ ಒಳ್ಳೆಯದು, ನಿಮಗೆ ಒಂದು ಶೋಭೆ ಥರದಲ್ಲದ ಆ ರೀತಿ ಮಾತಾಡೋದು. ಏಕವಚನದಲ್ಲಿ ನಿಮಗಿಂತ ದೊಡ್ಡರಾಗಿರ್ಬೋದು, ನಿಮಗಿಂತ ಚಿಕ್ಕವರಾಗಿರ್ಬೋದು, ಏಕವಚನದಲ್ಲಿ ಮಾತಾಡಿದರೆ ನಿಮ್ಮ ನೀವು ಇವಾಗ ಏನು ಅಧಿಕಾರದಲ್ಲಿದ್ದೀರಾ, ಅಯ್ಯೋ ಹೊರಗಡೆ ಬಂದು ಮಾತಾಡಿದ್ರೆ ಅದು ಪರವಾಗಿಲ್ಲ. ಇವು ಮಾಧ್ಯಮಗಳು ನಿಮ್ಮ ನೀವು ರೂಮಲ್ಲಿ ಎಲ್ಲಾರು ಕುಂತ್ಕೊಂಡು ಮಾತಾಡ್ಕೊಳ್ಳಿ, ಯಾರಿಗೆ ಕೇಳಿಸ್ದಂಗೆ. ಆದರೆ ಹೊರಗಡೆ ಕುಂತ್ಕೊಂಡು ಮಾತಾಡ್ತಿರಲ್ಲ, ಅದು ಜನಗಳು ನೋಡ್ತಾರೆ, ಇಡೀ ಕರ್ನಾಟಕ ಇಡೀ ದೇಶನೇ ನೋಡುತ್ತೆ ಮಾತಾಡೋದು. ಏನ್ರಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಅಂತಂದೇಳಿ. ಅದರಿಂದ ಅವ್ರು ಮಾಡಿದ ಕೆಲಸ ಅವ್ರಿಗೆ ಜನಗಳಿಗೆ ಗೊತ್ತಿದೆ, ನೀವು ಮಾಡಿದ ಕೆಲಸ ನಿಮ್ಗೆ ಗೊತ್ತಿದೆ. ಎಷ್ಟು ಬರ್ತಾ ಇದೆ, ಏನು ಬರ್ತಾ ಇದೆ, ಏನೇನು ಕರೆಕ್ಟಾಗಿ ಬರ್ತಾ ಇದೆಯಾ, ನೀವು ಏನೇನು ಕರೆಕ್ಟಾಗಿ ಹೇಳಿದ್ರಿ, ಅದು ಏನೇನು ಬರ್ತಾ ಇದೆ ಅಂತಂದೇಳಿ ಗೊತ್ತಿದೆ. ಗೊತ್ತಾಯ್ತಾ? ಗೃಹಲಕ್ಷ್ಮಿ ಎಲ್ಲಿ ಬರ್ತಾ ಇದೆ, ಯಾರಿಗೆ ಬರ್ತಾ ಇದೆ, ಯಾವಾಗ ಬರ್ತಾ ಇದೆ, ಎಷ್ಟು ತಿಂಗಳಿಗೊಂದ್ಸತಿ ಬರ್ತಾ ಇದೆ, ನೋಡಿದ್ದೀರಾ, ಚೆಕ್ ಮಾಡಿದ್ದೀರಾ? How guarantee ನುಡಿದಂತೆ ನಡೆದ ಸರ್ಕಾರ. ಎಲ್ಲಿ ನುಡಿದ್ರಿ, ಎಲ್ಲಿ ನಡೀತಾ ಇದೆ? ಎಲ್ಲೂ ಇಲ್ಲ. ಒಂದು ನಡೀತಾ ಇರೋದು ಒಂದೇ ಗ್ಯಾರಂಟಿ, ಅದು ಬಸ್ಸು. ಬಸ್ ಒಂದೇ ಗ್ಯಾರಂಟಿ ನಡೀತಾ ಇರೋದು ಮುಖ್ಯಮಂತ್ರಿಗಳೇ, ಬಸ್ ಒಂದೇ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಮುಖ್ಯಮಂತ್ರಿಗಳಿಗೆ.